CCN ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು: ನಗರ ಜಿಲ್ಲಾದ್ಯಂತ ಪವಿತ್ರ ರಂಜಾನ್ ಹಬ್ಬ ಸಂಭ್ರಮಾಚರಣೆ. ಇದ್ಗಾ ಮೈದಾನದಲ್ಲಿ ಮುಸ್ಲಿಂ ಬಾಂಧವರಿಂದ ಸಾಮೂಹಿಕ ಪ್ರಾರ್ಥನೆ, ಶುಭಾಶಯ ಕೋರಿದ ಸಚಿವರು, ಶಾಸಕರು. ಬಾಬಾ ರಾಮದೇವ್ ಚೋರ್ ಗುರು ಪ್ರಿಯಾಂಕ್ ಖರ್ಗೆ ಹೇಳಿಕೆ ಖೂಬಾ ತಿರುಗೇಟು. ಶಾರ್ಟ್ ಸರ್ಕ್ಯೂಟ್ನಿಂದ ಎಲೆಕ್ಟ್ರಾನಿಕ್ ಶಾಪ್ಗಳಿಗೆ ಬೆಂಕಿ. ಬೀದರ್ ಜಿಲ್ಲೆ ಹಿಂದುಳಿದ ಹಣಪಟ್ಟಿಗೆ ಈಶ್ವರ ಖಂಡ್ರೆ ಪರಿವಾರವೇ ಕಾರಣ: ಸಚಿವ ಭಗವಂತ ಖೂಬಾ. ಹಾಗೂ ಶ್ರೀ ದತ್ತಗಿರಿ ಮಹಾರಾಜ್ ಪದವಿ ಪೂರ್ವ ವಿಜ್ಞಾನ ಕಾಲೇಜಿಗೆ 100% ರಷ್ಟು ಫಲಿತಾಂಶ. ಪರಸ್ಪರ ಪ್ರೀತಿ, ಸೌಹಾರ್ದತೆ, ಶಾಂತಿಯ ಸಂದೇಶ ನೀಡುವ ಇಸ್ಲಾಂ ಧರ್ಮದ ಪವಿತ್ರ ರಂಜಾನ್ ಹಬ್ಬವನ್ನು ಗುರುವಾರದಂದು ನಗರ ಸೇರಿದಂತೆ ಜಿಲ್ಲೆಯಾದ್ಯಂತ ಸಡಗರ ಸಂಭ್ರಮದಿಂದ ಆಚರಿಸಿದರು. ಪವಿತ್ರ ರಂಜಾನದ ಒಂದು ತಿಂಗಳ ಅವಧಿ ರೋಜಾ ಉಪವಾಸ ವ್ರತ ಆಚರಣೆಯೊಂದಿಗೆ ಸೃಷ್ಟಿಕರ್ತ ಅಲ್ಲಾಹವನ್ನು ಸ್ಮರಿಸಿ ರಂಜಾನದ ಕೊನೆಯ ದಿನವಾದ ಇಂದು ಮಸೀದಿಗಳಲ್ಲಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿ ರೋಜಾವನ್ನು ಬಿಟ್ಟರು. ಬೀದರ್ ನಗರದ ಈದ್ಗಾ ಮೈದಾನದಲ್ಲಿ ಮುಸ್ಲಿಂ ಬಾಂಧವರು ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು. ಪ್ರಾರ್ಥನೆಯಲ್ಲಿ ಪೌರಾಡಳಿತ ಸಚಿವ ರಹೀಂ ಖಾನ್, ನಗರಸಭೆ ಅಧ್ಯಕ್ಷ ಮೊಹಮ್ಮದ್ ಗೌಸ್ ಸೇರಿದಂತೆ ಸಹಸ್ರ ಮುಸ್ಲಿಂ ಭಾಗವಹಿಸಿ ಪರಸ್ಪರ ಶುಭಾಶಯ ಕೋರಿದರು. ಹೊಸ ಉಡುಪು, ತಲೆ ಮೇಲೆ ಟೋಪಿ ಧರಿಸಿದ ಮಕ್ಕಳು ಪಾಲಕರೊಂದಿಗೆ ಸೇರಿ ಹರ್ಷೋಲ್ಲಾಸದಿಂದ ಶುಭಾಶಯ ವಿನಿಮಯ ಮಾಡಿಕೊಂಡಿದ್ದರು. ಇದೇ ವೇಳೆ ಈದ್ಗಾ ಮೈದಾನ ಹೊರಗೆ ನಿಂತು ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ ಖಂಡ್ರೆ, ಮಾಜಿ ಸಚಿವ ಬಂಡೆಪ್ಪ ಕಾಶೆಂಪೂರ್, ವಿಧಾನ ಪರಿಷತ್ ಸದಸ್ಯ ಅರವಿಂದ್ ಕುಮಾರ್ ಅರಳಿ, ಸಚಿವ ರಹೀಂ ಖಾನ್ ಹಬ್ಬದ ಶುಭಾಶಯಗಳು ತಿಳಿಸಿದರು. ಬೆಳಗ್ಗೆಯಿಂದಲೇ ಈದ್ಗಾ ಮೈದಾನಕ್ಕೆ ಬೈಕ್, ವಾಹನಗಳ ಮೇಲೆ ಸಾಲು ಸಾಲಾಗಿ ತೆರಳಿದರು. ಪ್ರಾರ್ಥನೆಗೆ ಹೋಗುವ ಮುಸ್ಲಿಂ ಬಾಂಧವರಿಗೆ ಯಾವುದೇ ರೀತಿ ಸಂಚಾರದಲ್ಲಿ ತೊಂದರೆಯಾಗದಂತೆ ಪೊಲೀಸ್ ಬಂದೋಬಸ್ತ್ ಮಾಡಲಾಯಿತು.
إن نفعت الذكرى سيذكر من يخشى أبقى إن هذا لفي إبراهيم وموسى. الله أكبر. سمع الله لمن حمده. الله أكبر. الله أكبر. الله أكبر. لا إله إلا الله والله أكبر. الله أكبر ولله الحمد. وأشهد أن سيد
ಸರ್.
ईद
ನಾನು ಇವತ್ತು ಬೀದರ್ನಲ್ಲಿ ನಮ್ಮ ಮುಸ್ಲಿಂ ಬಾಂಧವರಿಗೆ ರಂಜಾನ್ ಹಬ್ಬದ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಶುಭಾಶಯಗಳನ್ನು ಕೋರಲಿಕ್ಕೆ ಬಂದಿದ್ದೇನೆ. ಇದು ಅತ್ಯಂತ ಪವಿತ್ರವಾದಂತಹ ಒಂದು ಹಬ್ಬ. ಈ ಹಬ್ಬ ಸದ್ಭಾವನೆಯ ಸರ್ವಧರ್ಮ ಸಮಭಾವದ ಸಂಕೇತ ಆಗಿದೆ.
ಲೋಗೋ ಕೇಳ್ತಗೋರಿ.
अस्सलाम वालेकुम वरहमतुल्लाहि वबरकातुहू।
ಈ ಹಬ್ಬದ ಪ್ರಯುಕ್ತ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲರೂ ಸಹೋದರರಂತೆ ಒಂದ್ ಕಡೆ ಸೇರ್ತಾರೆ, ಹಬ್ಬ ಆಚರಣೆ ಮಾಡ್ತಾರೆ.
तमाम मुसल्लियान को ईद की पुरखुलूस मुबारकबाद पेश करता हूँ और साथ ही साथ बच्चों से थोड़ा सा अदबन गुजारिश है कि वो कैरियों के दरख्त पे जो कैरियाँ हैं उनको हाथ न लगाएं, ये किसी की अमानत है।
ಮುಸ್ಲಿಂ ಬಾಂಧವರು ಅವ್ರ ಮನೆಗೆ ಆಹ್ವಾನ ಮಾಡ್ತಾರೆ. ಅವ್ರು ಒಂದು ತಿಂಗಳವರ ಪರ್ಯಂತ ಉಪವಾಸ ಇರ್ತಾರೆ, ಪ್ರಾರ್ಥನೆ ಮಾಡ್ತಾರೆ, ಇವತ್ತು ದಾನ ಧರ್ಮ ಮಾಡ್ತಾರೆ. ಹೀಗಾಗಿ ಈ ಒಂದು ಹಬ್ಬದ ನಿಮಿತ್ತ ನಮ್ಮ ಎಲ್ಲ ನಮ್ಮ ಜನರ ಮನಸ್ಸಿನಲ್ಲಿರುವಂತ ಕೆಟ್ಟ ವಿಚಾರಗಳು ಹೋಗಿ ನಾವೆಲ್ಲರೂ ಇವತ್ತು ಸತ್ಸಂಗದತ್ತ ಹೋಗಬೇಕು ಮತ್ತು ಒಳ್ಳೆ ವಿಚಾರಗಳನ್ನು ಇಟ್ಕೊಳ್ಬೇಕು.
आप लोग।
ಮತ್ತೆ ಸಮಾಜದಲ್ಲಿ ಒಂದು ಶಾಂತಿ, ಸಮಾಜದಲ್ಲಿ ಒಂದು ಸಹೋದರತ್ವ ನಿರ್ಮಾಣ ಮಾಡುವಂತ ಕೆಲಸ ಮಾಡಬೇಕು ಅನ್ನುವಂಥ ಒಂದೇನು ಅತ್ಯಂತ ಪವಿತ್ರವಾದಂಥ ವಿಚಾರಗಳಿದ್ದಾವೆ. ಈ ಶುಭ ಸಂದರ್ಭದಲ್ಲಿ ನನ್ನ ಪರವಾಗಿ ಇವತ್ತು ರಂಜಾನ್ ಹಬ್ಬದ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಶುಭಾಶಯಗಳನ್ನು ನಾನು ಮತ್ತೊಮ್ಮೆ ಕೋರುತ್ತೇನೆ.
ಧನ್ಯವಾದ ಸರ್.
ರಂಜಾನ್ ಈದ್ ಹಬ್ಬದ ಶುಭಾಶಯಗಳು ಹೇಳ್ತೇನೆ. ಸಾವಿರಾರು ಲಕ್ಷ ಜನ ಇವತ್ತು ನಮ್ಮ ಕರ್ನಾಟಕದಲ್ಲಿ ಆಗಲಿ, ನಮ್ಮ ಬೀದರ್ ಡಿಸ್ಟ್ರಿಕ್ಟ್ನಲ್ಲಿ ಆಗಲಿ ರಂಜಾನ್ದು ಹಬ್ಬ ಇವತ್ತು ನಮಾಜ್ ಮಾಡಿ ಬಂದಿದ್ದು. ನಾನು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಈಶ್ವರ್ ಖಂಡ್ರೆ, ಅರವಿಂದ್ ಅರ್ಲಿ ಅವರು ಮತ್ತೆ DCC president ಎಲ್ಲರೂ ಎಲ್ಲ ಜನಗೆ ಭೇಟಿ ಮಾಡಲಿಕ್ಕೆ ಮತ್ತು ಈದ್ ಮುಬಾರಕ್ ಕೊಡ್ಲಿಕ್ಕೆ ಇಲ್ಲಿ ನಾವು ಎಲ್ಲರೂ ನಿಂತಿದ್ದೀವಿ. ಇದರಿಂದ ನಮ್ಮ ದೇಶದಲ್ಲಿ, ನಮ್ಮ ಕರ್ನಾಟಕಕ್ಕೆ, ನಮ್ಮ ಬೀದರ್ ಡಿಸ್ಟ್ರಿಕ್ಟ್ಗೆ ಎಲ್ಲರಿಗೆ ಒಳ್ಳೇದು ಆಗಲಿ ಅಂತ ನಾನು ದೇವರಿಗೆ ಕೇಳ್ಕೊತೀನಿ. मैं खुदा से दुआ मांगा हूँ कि हमारे देश के लिए और हमारे कर्नाटक और हमारे बीदर डिस्ट्रिक्ट के लिए, सभी के लिए अच्छा हो, सभी समाज के लिए, किसानों के लिए।
ವಿಶೇಷವಾಗಿ ಮೈನಾರಿಟಿ ಅಣ್ಣ ತಮ್ಮರಿಗೆ, ಅಕ್ಕ ತಮ್ಮರಿಗೆ ಎಲ್ಲರಿಗೆ ಏನು ಇವತ್ತ ಒಂದು ತಿಂಗಳು ಉಪವಾಸ ಮಾಡಿ ಇವತ್ತೇನು ಇಡೀ ದೇಶದಾದ್ಯಂತ ಈದ್ ಹಬ್ಬ ಏನು ಮಾಡ್ತಾ ಇದ್ದಾರೆ, ಸಮಸ್ತ ಜನತೆಗೆ ನಾನು ರಂಜಾನ್ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯ ಕೋರುತ್ತೇನೆ.
ಸುದ್ದಿ ಸಮಯ ಕಾಣುಂಟು ನರೇಂದರ್. थोडे मुझे तो भरोसा होತಿಲ್ಲ. ರಂಜಾನ್ ಹಬ್ಬದ ಶುಭ ಸಂದರ್ಭ. ಈ ಸಂದರ್ಭದಲ್ಲಿ ಎಲ್ಲ
ಕ್ಯಾಮ್ರಾ
ಮುಸ್ಲಿಂ ಬಾಂಧವರಿಗೆ ವಿಶೇಷವಾಗಿ ಅವರಿಗೆ ಹಬ್ಬದ ಶುಭಾಶಯಗಳನ್ನು ಕೋರ್ತೇನೆ. ಇವತ್ತು ರಂಜಾನ್ ಹಬ್ಬ, ಈ ಹಬ್ಬಕ್ಕಾಗಿ ಒಂದು ತಿಂಗಳ ಪೂರ್ತಿ ಉಪವಾಸ ಇದ್ದು ದೇಶಕ್ಕಾಗಿ ಭಾಯಿಚಾರಕ್ಕಾಗಿ ಅಂದ್ರೆ.
ಬಾಬಾ ರಾಮದೇವ್ ಚೋರ್ ಗುರು ಪ್ರಿಯಾಂಕ್ ಖರ್ಗೆ ಹೇಳಿಕೆ ಖೂಬಾ ತಿರುಗೇಟು. ಕೇಂದ್ರ ಸಚಿವ ಭಗವಂತ ಖೂಬಾ ಬೀದರ್ನಲ್ಲಿ ಪ್ರಿಯಾಂಕ್ ಖರ್ಗೆ ವಿರುದ್ಧ ವಾಗ್ದಾಳಿ ನಡೆಸಿದರು. ಸಾಧು ಸಂತರನ್ನ ಟಾರ್ಗೆಟ್ ಮಾಡೋದೇ ಕೈ ನಾಯಕರ ಸಂಸ್ಕೃತಿ. ಕಾಂಗ್ರೆಸ್ನವರ ನಾಲಿಗೆಯಿಂದ ಇಂಥ ಕೆಟ್ಟ ಪದಗಳೇ ಬರುತ್ತವೆ. ರಾಷ್ಟ್ರೀಯ ಸಂತ ಕಾವಿಧಾರಿಗಳ ಬಗ್ಗೆ ಈ ರೀತಿ ಮಾತನಾಡೋದು ಖಂಡನಾರ್ಹ. ಎಲ್ಲ ಚುನಾವಣೆಗಳಲ್ಲೂ ಕಾವಿಧಾರಿಗಳ ವಿರೋಧವಾಗಿ ಕಾಂಗ್ರೆಸ್ನವರು ಮಾತಾಡುತ್ತಿದ್ದಾರೆ. ಅಲ್ಪಸಂಖ್ಯಾತ ಮತಗಳನ್ನು ಸೆಳೆಯೋಕೆ ಈ ರೀತಿ ತಂತ್ರಗಳನ್ನು ಮಾಡುತ್ತಾರೆ. ಕೈ ನಾಯಕರ ವಿರುದ್ಧ ಕಿಡಿಕಾರಿದ ಕೇಂದ್ರ ಸಚಿವ ಭಗವಂತ ಖೂಬಾ, ಇಂಥ ಮಾತುಗಳಿಂದ ಒಳೈಕೆ ರಾಜಕಾರಣ ಎದ್ದು ಕಾಣುತ್ತದೆ.
ಮೊನ್ನೆ ಕಾಳಗಿಯಲ್ಲಿ ಕಾರ್ಯಕರ್ತರ ಸಭೆಯಲ್ಲಿ ಕಲಬುರಗಿ ಉಸ್ತುವಾರಿ ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಅವರು ರಾಮದೇವ್ ಬಾಬಾ ಅವರ ಮೇಲೆ ಗಂಭೀರವಾದಂಥ ಆರೋಪಗಳನ್ನು ಮಾಡಿದ್ದಾರೆ. ಹೀಗಾಗಿ ಇದನ್ನು ನಾನು ಖಂಡಿಸ್ತೇನೆ. ಪ್ರಿಯಾಂಕ್ ಖರ್ಗೆ ಅವರೇ, ಇವತ್ತು ಅವರು ರಾಷ್ಟ್ರ ಸಂತ, ಕೋಟಿ ಕೋಟಿಗಟ್ಟಲೆ ಜನರಿಗೆ ಆರೋಗ್ಯದ ತಿಳಿವನ್ನು ಹೇಳಿ ಇವತ್ತು ಇಡೀ ವಿಶ್ವದಲ್ಲಿ ಪ್ರಸಿದ್ಧಿಯಾದಂಥವ್ರು. ಅಂತಹ ಒಬ್ಬರು ಸಾಧು ಸಂತರ ವಿರುದ್ಧ ನೀವು ಮಾತನಾಡುವುದು ಎಷ್ಟು ಸರಿ? ಮತ್ತು ನಿಮ್ಮ ಕಾಂಗ್ರೆಸ್ಸಿನ ಸಂಸ್ಕೃತಿಯೇ ಸಾಧು ಸಂತರಿಗೆ ಟಾರ್ಗೆಟ್ ಮಾಡುವುದು. ಇದನ್ನು ಜನ ನಿಮಗೆ ಮುಂಬರುವಂಥ 7ನೇ ಮೇರಂದು ಈ ಕ್ಷೇತ್ರದಲ್ಲಿ ನಿಮಗೆ ಜನ ಮತದಾನವನ್ನು ಮಾಡಿ ಪಾಠವನ್ನು ಕಲಿಸ್ತಾರೆ ಅಂತ ನಾನು ಹೇಳ್ತೀನಿ. ಖಂಡಿತವಾಗಿಯೂ ಕಾವಿಧಾರಿಗಳ ಶಿಷ್ಯ ಇದ್ದೀನಿ, ಅದರಲ್ಲಿ ವಿಶೇಷವಾಗಿ ರಾಮದೇವ್ ಬಾಬಾರ ಶಿಷ್ಯ ಇದ್ದೀನಿ. ರಾಷ್ಟ್ರಕ್ಕಾಗಿ ಸಮರ್ಪಣೆಯನ್ನು ಮಾಡಿಕೊಂಡು ಸೇವೆಯನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಅವರ ಶಿಷ್ಯ ಅಂತ ಹೇಳ್ಕೋದ್ರಲ್ಲಿ ನನಗೆ ಹೆಮ್ಮೆ ಇದೆ, ಗೌರವ ಇದೆ. ಕಾಂಗ್ರೆಸ್ಸಿನ ಸಂಸ್ಕೃತಿನೇ ಕೆಟ್ಟ ಸಂಸ್ಕೃತಿ, ಅವರ ನಾಲಿಗೆಯಿಂದ ಬರುವುದೇ ಕೆಟ್ಟ ಮಾತುಗಳು. ಆ ಕಾಂಗ್ರೆಸ್ಸಿಗೆ ಇಡೀ ಸ್ವಾತಂತ್ರ್ಯ ಭಾರತದ ನಂತರ ಇರುವಂಥ ಎಲ್ಲ ಚುನಾವಣೆಗಳಲ್ಲಿ ಕಾವಿಧಾರಿಗಳಿಗೆ ಟಾರ್ಗೆಟ್ ಮಾಡುವುದೇ ಮತ್ತು ಅಲ್ಪಸಂಖ್ಯಾತರ ಮತಗಳನ್ನು ಸೆಳೀಲಿಕ್ಕೆ ಇದು ಒಂದು ತಂತ್ರಗಾರಿಕೆಯನ್ನು ಯೂಸ್ ಮಾಡ್ತಾರೆ. ಹೀಗಾಗಿ ಆ ಕಾಂಗ್ರೆಸ್ಸನ್ನು ಓಲೈಕೆ ರಾಜಕಾರಣದ ಈ ಮಾತುಗಳಿಂದ ಎತ್ತು.
ಶಾರ್ಟ್ ಸರ್ಕ್ಯೂಟ್ನಿಂದ ಎಲೆಕ್ಟ್ರಾನಿಕ್ ಶಾಪ್ಗಳಿಗೆ ಬೆಂಕಿ. ಬೀದರ್ ನಗರದ ಮೋಹನ್ ಮಾರ್ಕೆಟ್ನಲ್ಲಿರುವ ಎಲೆಕ್ಟ್ರಾನಿಕ್ ಶಾಪ್ಗಳು ಬೆಳಗಿನ ಜಾವ 4 ಗಂಟೆ ಸುಮಾರಿಗೆ ಹೊತ್ತಿಕೊಂಡಿರುವ ಬೆಂಕಿ. ಬೆಂಕಿ ಕೆನ್ನಾಳಿಗೆಗೆ ಸುಟ್ಟು ಕರಕಲಾದ AC, fridge, air cooler, computer, ಲ್ಯಾಪ್ಟಾಪ್ಗಳು. ಅಕ್ಕಪಕ್ಕದಲ್ಲಿದ್ದ ಎರಡು ಎಲೆಕ್ಟ್ರಾನಿಕ್ ಅಂಗಡಿಗಳು ಬೆಂಕಿಗಾಹುತಿ. ಸುಮಾರು 50 ಲಕ್ಷಕ್ಕೂ ಅಧಿಕ ಮೌಲ್ಯದ ವಸ್ತುಗಳು ಬೆಂಕಿಗಾಹುತಿ.
ಲಾಸ್ ನೋಡ್ರಿ, ನಮ್ಮ ಹೆಚ್ಚಾಗ್ಯದ ರೀ ಲಾಸ್. ಅಂದಾಜು ಮಂತ ಅಂತಂದ್ರೆ ಏನು ಹೇಳೋಕ್ಕಾಗಲ್ಲ. ಏನೋ ಒಂದು 20-30 ಲಕ್ಷ ಇರ್ಬೋದು.
ಎಸಿ ಫ್ರಿಜ್ಗಳಿದ್ವು.
AC.
ಪಾಪ ನಾ ಕೊಟ್ಟಲ್ಲ ಚಂದ ಇರ್ತದೆ.
ವೈರ್ಲಿಂದ ಕರೆಂಟಿನ ವೈರ್ಲಿಂದ ಹೋಗ್ಯಾವ. ಯಾವ್ದಕ್ಕೆ ಟಚ್ ಆಗ್ಯದ ಏನೋ.
ರೇಪ್ಲಿ ಹಾಕಿದ್ರು.
ಇದು ಹೋಟೆಲ್ ಅದ ಅಲ್ಲೇ ಅದಿಗಿ.
ಹೋ ಮೆಷಿನ್ ದುಕಾನ್ ಇತ್ತೆ.
ಬೀದರ್ ಹಿಂದುಳಿದ ಜಿಲ್ಲೆ ಎಂದು ಹಣಪಟ್ಟಿ ಬರಲು ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ ಖಂಡ್ರೆ ಹಾಗೂ ಅವರ ಕುಟುಂಬ ಕಾರಣ ಎಂದು ಕೇಂದ್ರ ಸಚಿವರಾದ ಹಾಲಿ ಸಂಸದ ಬಿಜೆಪಿ ಅಭ್ಯರ್ಥಿ ಭಗವಂತ ಖೂಬಾ ಆರೋಪಿಸಿದರು. ನಗರದಲ್ಲಿ ನಡೆದ ಚುನಾವಣೆ ಪ್ರಚಾರ ಸಭೆಯಲ್ಲಿ ಅವರು ಮಾತನಾಡಿ, ಸುಮಾರು 65 ವರ್ಷಗಳ ಕಾಲ ಭಾಲ್ಕಿ ಹಾಗೂ ಬೀದರ್ ಜಿಲ್ಲೆಯಲ್ಲಿ ಆಡಳಿತ ನಡೆಸುವ ತಮ್ಮ ಕುಟುಂಬದ ಸಾಧನೆ ಶೂನ್ಯವಾಗಿದೆ ಎಂದು ಕಿಡಿಕಾರಿದರು. ಜಿಲ್ಲೆ ಅಭಿವೃದ್ಧಿ ಮಾಡಬೇಕು ಎನ್ನುವ ಯೋಚನೆ ನಿಮ್ಮ ಕುಟುಂಬದಲ್ಲಿ ಇಲ್ಲ. ಜನರ ಏಳಿಗೆ ಮಾಡಬೇಕೆನ್ನುವ ಮನಸ್ಥಿತಿ ಇಲ್ಲ. ನಿಮ್ಮ ಮನಸ್ಥಿತಿ ಸಂಕುಚಿತ ಭಾವನೆಯಿಂದ ಕೂಡಿದೆ ಎಂದು ದೂರಿದರು. ಸಂಸದನಾಗಿ 10 ವರ್ಷದ ಅವಧಿಯಲ್ಲಿ ಏನು ಮಾಡಿಲ್ಲ, ಶೂನ್ಯ ಸಾಧನೆ ಎಂದು ಸಚಿವ ಖಂಡ್ರೆ ಅವರ ಹೇಳಿಕೆ ಪ್ರತಿಕ್ರಿಯೆ ನೀಡಿದ ಅವರು, ನಾನು ಸಂಸದನಾಗಿ 10 ವರ್ಷ ಸಾಧನೆ ಮಾಡಿದ್ದ ಸವಿಸ್ತರವಾದ ಪಟ್ಟಿಯನ್ನು ಜನರ ಮುಂದಿಡುವೆ. ನಿಮ್ಮ ಹಾಗೂ ನಿಮ್ಮ ಕುಟುಂಬದ 65 ವರ್ಷದ ಸಾಧನೆ ಏನು ಎಂಬುದು ಜನರ ಮುಂದೆ ಬಹಿರಂಗಪಡಿಸಬೇಕೆಂದು ಸವಾಲು ಮಾಡಿದರು. ಎಲ್ಲದಕ್ಕೂ ಅಪ್ಪ ಅಪ್ಪ ಎಂದು ಅಪ್ಪನ ಮೇಲೆ ನಂಬಿಕೊಂಡು ಅಪ್ಪನ ಸಾಮರ್ಥ್ಯದ ಮೇಲೆ ಏನಾದರೂ ಸಾಧಿಸುತ್ತೇನೆ, ಅಪ್ಪನ ಆಸ್ತಿ ನೋಡಿ ಹೆಣ್ಣು ಕೊಡಿ ಎಂದು ಲೊಟೆಂಗಿ ಹೊಡೆಯುವವರಿಗೆ ಯಾರು ಕೂಡ ಹೆಣ್ಣು ಕೊಡಲ್ಲ, ಮದುವೆಯಾಗುವ ಹೆಣ್ಣು ಸಹ ಇಷ್ಟಪಡುವುದಿಲ್ಲ ಎಂದು ವ್ಯಂಗ್ಯ ಮಾಡಿದರು. ಈ ಸಂದರ್ಭದಲ್ಲಿ ಮರಾಠಿ ನಿಗಮದ ಮಾಜಿ ಅಧ್ಯಕ್ಷ MG Mule, ಮಂಡ್ಯಾಧ್ಯಕ್ಷ ಶಶಿ ಹೊಸಳ್ಳಿ, ಮುಖಂಡರಾದ ಯಶಸ್ಸಿಂಗ್ ಠಾಕೂರ್, ಬಸವರಾಜ್ ಆರ್ಯ, ವಿಶ್ವನಾಥ್ ಪಾಟೀಲ್ ಮಾಡ್ಗೋಲ್, ಬಾಬು ಅಲಿ, ಬಸವರಾಜ್ ಪಾಟೀಲ್ ಅಷ್ಟೂರ್ ಮತ್ತಿತರರು ಇದ್ದರು.
ಇಲ್ಲಿ ಅಭ್ಯರ್ಥಿ 30 ವರ್ಷದಿಂದ ಭಾರತೀಯ ಜನತಾ ಪಕ್ಷದ ಒಬ್ಬ ಸಾಮಾನ್ಯ ಬೂತ್ ಮಟ್ಟದ ಕಾರ್ಯಕರ್ತನಾಗಿ ಸಂಘಟನೆಯಲ್ಲಿ ನಾನಾ ಜವಾಬ್ದಾರಿಗಳನ್ನು ಹೊತ್ತಿ ಕಳೆದ 10 ವರ್ಷದಿಂದ ನಿಮ್ಮೆಲ್ಲರ ಆಶೀರ್ವಾದದಿಂದ ಸಂಸದನಾಗಿ, ಕಳೆದ 3 ವರ್ಷದಿಂದ ಕೇಂದ್ರದಲ್ಲಿ ಪ್ರಥಮ ಬಾರಿಗೆ ಸಚಿವನಾಗಿ ಸುದೀರ್ಘ ಅನುಭವದ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿದ್ದೇನೆ. ಕಾಂಗ್ರೆಸ್ಸಿನ ಈಗೊತ್ತ ನಾವ್ ಯಾರಿಗಾರ ನಮ್ಮ ಮನೆಗಿಂದ ಹುಡುಗಿ ಕೊಡ್ಬೇಕಾದ್ರ ತಂದಿ ಮ್ಯಾಗ ಲೊಟ್ಟಂಗಿ ಹೊಡೆಯವನಿಗೆ ಯಾರಾದ್ರೂ ಗೊತ್ತು ಹುಡುಗಿ ಪಸಂದ್ ಮಾಡ್ತಾರೇನ್ರಿ? ಮಾಡ್ತಾರೇನ್ರಿ ಹೇಳಿ? ಸ್ವಂತ ಸಾಮರ್ಥ್ಯದ ಮೇಲೆ ಗಳಿಕೆ ಮಾಡೋವನಿಗೆ ಮಾತ್ರ ಹುಡುಗಿ ಕೊಡ್ತಾರೆ ಗೊತ್ತಾ? ಹುಡುಗಿ ಕೂಡ ಅವನಿಗೆ ಪಸಂದ್ ಮಾಡ್ತಾರೆ. ತಂದಿ ಎಷ್ಟೇ ಶ್ರೀಮಂತ ಇರ್ಲಿ, ಅಗರ್ಭ ಶ್ರೀಮಂತ ಇರ್ಲಿ, ತಂದಿ ಹೆಸರಿನ ಲೊಟ್ಟಂಗಿ ಹೊಡೆಯವನಿಗೆ ಯಾರು ಇವತ್ತು ಹುಡುಗಿನೂ ಪಸಂದ್ ಮಾಡುದಿಲ್ಲ, ಹುಡುಗಿ ಕುಟುಂಬದನ್ನು ಪಸಂದ್ ಮಾಡುದಿಲ್ಲ. ಇವತ್ತು ಕಾಂಗ್ರೆಸ್ಸಿನ ಅಭ್ಯರ್ಥಿಯ ಪರಿಸ್ಥಿತಿ ತಂದೆ ಹೆಸರ ಮ್ಯಾಗ ಲೊಟ್ಟಂಗಿ ಹೊಡೆಯುವಂಥದ್ದು ಇದೆ. ಬಂಧುಗಳೇ, ಸಮಯ ಸುದೀರ್ಘ ಆಗಿದೆ. ನನ್ನ ವಿರುದ್ಧ ಆರೋಪ ಮಾಡಲಿ, ತೊಂದರೆ ಇಲ್ಲ. ಆದ್ರೆ ಆರೋಪದಲ್ಲಿ ಸ್ವಲ್ಪ ಸತ್ಯಾಂಶ ಇರಲಿ ಅನ್ನುವಂಥದ್ದು ನನ್ನ ಒಂದು ಅನಿಸಿಕೆ. ನಾನು ಭ್ರಷ್ಟಾಚಾರ ಮಾಡಿದ್ರೆ ನನಗೆ ಬೀದಿಗೆ ಎಳೀರಿ, ನಾನು ಪಾರದರ್ಶಕ ಆಡಳಿತ ಕೊಟ್ಟಿಲ್ಲ ಅಂದ್ರೆ ನನಗೆ ಬೀದಿಗೆ ಎಳೀರಿ, ನಾನು ನಿಮ್ಮಂತೆ ಯಾರಿಗಾದ್ರೂ ಸುಳ್ಳು ಹೇಳಿದ್ರೆ ಬೀದಿಗೆ ಎಳೀರಿ, ನಾನು ನಿಮ್ಮಂತೆ ಮೋಸ ಮಾಡಿದ್ರೆ ಬೀದಿಗೆ ಎಳೀರಿ. ನಾನು ತಯಾರಿದ್ದೀನಿ. ಆದ್ರೆ ನೀವು ನನ್ನ ಮೇಲೆ ಏನು ಆರೋಪ ಮಾಡ್ತಾ ಇದ್ರಿ? ಕಳೆದ 10 ವರ್ಷದಿಂದ ಜನರ ಮತಗಳನ್ನು ಪಡೆದು ಸಂಸದನಾಗಿ ಜಿಲ್ಲೆಗೆ ಕೊಡುಗೆ ಏನು ಅನ್ನುವಂಥ ಪ್ರಶ್ನೆಯನ್ನ ಮಾಡ್ತಾ ಇದ್ರಿ. ಆ ಪ್ರಶ್ನೆಗೆ ಕೂಡ ನನ್ನ ಸಮ್ಮತಿ ಇದೆ, ತೊಂದರೆ ಇಲ್ಲ. ನಿಮ್ಮ ಪ್ರಶ್ನೆಗೆ ನಾನು ಸ್ವೀಕಾರವನ್ನು ಮಾಡ್ತೀನಿ. ಆದ್ರೆ ಇದಕ್ಕೆ ಹೊರತುಪಡಿಸಿ ನೀವೇನು ಹೇಳ್ತಾ ಇದ್ದೀರಿ ಅಂದ್ರೆ, ಖೂಬ್ ಅವರ ಸಾಧನೆ ಶೂನ್ಯ ಅನ್ನುವಂಥದ್ದು ಇದೆಯಲ್ಲ, ಇದನ್ನ ಖಂಡಿತವಾಗಿ ನಾನು ಖಂಡಿಸ್ತೀನಿ. ಮತ್ತೆ ನಿಮಗೆ ನನ್ನ ಮೇಲೆ ಪ್ರಮಾಣವನ್ನ ಕೊಡ್ಲಿಕ್ಕೆ ನಿಮ್ಗೆ ಅಧಿಕಾರವನ್ನ ಕೊಟ್ಟವರೇನು ಅಂತ ಪ್ರಶ್ನೆಯನ್ನ ಮಾಡ್ತೀನಿ ನಾನು. ಜನತೆಯ ಮುಂದೆ ನನ್ನ 10 ವರ್ಷದ ಸಾಧನೆಗಳನ್ನ ಪರಿಪರಿಯಾಗಿ ಬಿಚ್ಚಿಡ್ತೀನಿ. ನನಗೂ ಹಕ್ಕಿದೆ. ನಿಮ್ಮ ಕುಟುಂಬ 65 ವರ್ಷದಿಂದ ಭಾಲ್ಕಿ ಮತ್ತು ಬೀದರ್ ಜಿಲ್ಲೆಯಲ್ಲಿ ರಾಜಕಾರಣವನ್ನು ಮಾಡ್ತಾ ಇದೆ. ನಿಮ್ಮ ಕುಟುಂಬದ ಸಾಧನೆ ದೊಡ್ಡ ಶೂನ್ಯ ಇದೆ. ಬೀದರ್ ಜಿಲ್ಲೆಗೆ ಹಿಂದುಳಿದಂತ ಹಣೆಪಟ್ಟಿಯನ್ನಂತ ಬಂದಿದ್ದಕ್ಕೆ ಯಾರಾದರೂ ಕಾರಣ ಇದ್ರೆ ಈಶ್ವರ್ ಖಂಡ್ರೆ ಅವರೇ, ನಿಮ್ಮ ಕುಟುಂಬವೇ ಕಾರಣ ಇದೆ.
ಯಾಕೆ ಅಂದ್ರೆ ಅಭಿವೃದ್ಧಿಯ ಯೋಚನೆ ಇರುವಂತ ನಿಮ್ಮ ಕುಟುಂಬದಲ್ಲಿ ಯಾರೂ ಇಲ್ಲ. ಅಭಿವೃದ್ಧಿಯನ್ನು ಮಾಡಬೇಕು, ಜನರ ಏಳಿಗೆಯನ್ನು ನೋಡಬೇಕನ್ನುವಂತ ನಿಮ್ಮ ಮನಸ್ಥಿತಿ ಇಲ್ಲ. ನಿಮ್ಮ ಮನಸ್ಥಿತಿ ಸಂಕುಚಿತ ಭಾವನೆಯಿಂದ ಕೂಡಿರುವಂತ ಮನಸ್ಥಿತಿ ಇದೆ ನಿಮ್ಮ ಕುಟುಂಬದಲ್ಲಿ. ಅಂದ್ರೆ ರಾಜಕೀಯ ಚುನಾವಣೆಯಲ್ಲಿ ಅಭ್ಯರ್ಥಿ ಆಗಿದ್ದಾರೆ ಅಂತ. ಒಂದು ರಾಷ್ಟ್ರ ಮಟ್ಟದಲ್ಲಿ ಭಾರತೀಯ ಜನತಾ ಪಕ್ಷ ರಾಷ್ಟ್ರಕ್ಕಾಗಿ, ರಾಷ್ಟ್ರದ ಸುರಕ್ಷತೆಗಾಗಿ, ರಾಷ್ಟ್ರದ 140 ಕೋಟಿ ಜನರ ಸುರಕ್ಷತೆಗಾಗಿ ರಾಷ್ಟ್ರವನ್ನ ಅಂತಾರಾಷ್ಟ್ರ ಮಟ್ಟದಲ್ಲಿ ವಿಶ್ವಗುರು ಮಾಡಬೇಕನ್ನುವಂತ ಸಂಕಲ್ಪವನ್ನು ಮತ್ತು ತತ್ವ ಸಿದ್ಧಾಂತಗಳನ್ನು ಇರುವಂತ ಏಕೈಕ ಭಾರತೀಯ ಜನತಾ ಪಕ್ಷ. ಅದಕ್ಕೆ ಕರ್ನಾಟಕದಲ್ಲಿ JDS ಅನ್ನ ನಮಗೆ ಸಮರ್ಥನೆ ಅಂತಂದ್ರೆ ನಮ್ಮ ಗಠಬಂಧನ್ ಇದೆ, NDA partner ಇದ್ದಾರೆ. ಮತ್ತೊಂದು ಕಡೆ ಕಾಂಗ್ರೆಸ್. ಕಾಂಗ್ರೆಸ್ ಕೇವಲ ಕುಟುಂಬ ರಾಜಕಾರಣದ ಹಿತಕ್ಕಾಗಿ ಮಾಡುವಂತ ರಾಜಕಾರಣದ ಏಕೈಕ ರಾಜಕೀಯ ಪಕ್ಷ. ಕಳೆದ 70 ವರ್ಷಗಳಲ್ಲಿ ಸಂಘಟನೆಯಲ್ಲಾಗಲಿ ಅಥವಾ ಸರ್ಕಾರದಲ್ಲಾಗಲಿ ಪ್ರಮುಖ ಸ್ಥಾನವನ್ನ ಹೊಂದಿದಂತ ಯಾವ್ದಾದ್ರು ಪಕ್ಷ ಇದ್ರೆ ಅದು ಕೇವಲ ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷ ಮಾತ್ರ ಇದೆ. ಅಂದ್ರೆ ಜನ ರಾಷ್ಟ್ರಕ್ಕಾಗಿ ಸೇವೆ ಮಾಡುವಂತವರನ್ನ ಆಯ್ಕೆ ಕಳೆದ 10 ವರ್ಷಗಳಿಂದ ಮಾಡ್ತಾ ಇದ್ದಾರೆ. ಕುಟುಂಬಕ್ಕಾಗಿ ದುಡಿಯುವಂತ ಕಾಂಗ್ರೆಸ್ ಅನ್ನ ತಿರಸ್ಕಾರವನ್ನ ಮಾಡಿದ್ದಾರೆ ದೇಶದ ಜನತೆ. ರಾಷ್ಟ್ರದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು ಇವತ್ತು NDAದ ಪ್ರಧಾನಮಂತ್ರಿ ಅಭ್ಯರ್ಥಿಯಾಗಿದ್ದಾರೆ. ಸ್ಪಷ್ಟ ಇದೆ, 10 ವರ್ಷದಿಂದ ದೇಶ ಸೇವೆಯನ್ನ ಮಾಡಿದಂಥದ್ದು 24/7. 10 ವರ್ಷದಲ್ಲಿ ಒಂದೇ ಒಂದು ದಿನ ರಜೆಯನ್ನು ತಗೊಂಡಿಲ್ಲ. ಮತ್ತೊಂದು ಕಡೆ ಕಾಂಗ್ರೆಸ್ಸಿನ ನಾಯಕ ರಾಹುಲ್ ಗಾಂಧಿ ಇಂಡಿಯಾ ಅಲಯನ್ಸಿನ ಯಾವುದು ಪ್ರಧಾನಮಂತ್ರಿ ಅಭ್ಯರ್ಥಿ ಇಲ್ಲಿವರೆಗೆ ಅವರು ಘೋಷಣೆ ಮಾಡ್ಲಿಕ್ಕೆ ಆಗ್ಲಿಲ್ಲ, ಆಗುವುದಿಲ್ಲ. ರಾಹುಲ್ ಗಾಂಧಿ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ದೇಶದಲ್ಲಿ ಇರ್ತಾರೆ, ಉಳಿದ ದಿನ ಹೊರ ದೇಶಕ್ಕೆ ಹೋಗಿ ರಜೆಗೆ ಹೋಗ್ತಾರೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ಸಿನ ನಾಯಕರಾದಂಥ ರಾಹುಲ್ ಗಾಂಧಿ ಅವರು. ಮತ್ತೆ
ಶ್ರೀ ದತ್ತಗಿರಿ ಮಹಾರಾಜ ಪದವಿ ಪೂರ್ವ ವಿಜ್ಞಾನ ಕಾಲೇಜಿಗೆ ಪಿಯುಸಿ ದ್ವಿತೀಯ ವರ್ಷದ 2024ರ ವಾರ್ಷಿಕ ಪರೀಕ್ಷೆಯಲ್ಲಿ 100% ಫಲಿತಾಂಶ ಬಂದಿರುತ್ತದೆ ಎಂದು ಕಾಲೇಜು ಪ್ರಾಚಾರ್ಯ ರೂಪಾ ಜೋಶಿ ತಿಳಿಸಿದರು. ಪರೀಕ್ಷೆಯಲ್ಲಿ ಹಾಜರಾದ ಒಟ್ಟು ವಿದ್ಯಾರ್ಥಿಗಳ 56 ವಿದ್ಯಾರ್ಥಿಗಳು ಅದರಲ್ಲಿ 3 ಅಗ್ರ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿದ್ದು, 40 ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿಯಲ್ಲಿ, 15 ವಿದ್ಯಾರ್ಥಿಗಳು ದ್ವಿತೀಯ ಶ್ರೇಣಿಯಲ್ಲಿ ತೇರ್ಗಡೆಯಾಗಿದ್ದಾರೆ. ಓರ್ವ ವಿದ್ಯಾರ್ಥಿ ಪರೀಕ್ಷೆಗೆ ಗೈರು ಹಾಜರಾಗಿದ್ದರು ಎಂದು ತಿಳಿಸಿದರು. ವಿದ್ಯಾರ್ಥಿನಿ ರೇಷ್ಮಾ ರವೀಂದ್ರ 94%ರಷ್ಟು, ರೋಹಿತ್ ಶೇ. 92% ಹಾಗೂ ಕೃಷ್ಣ 85% ಅಂಕ ಪಡೆದು ಅಗ್ರಶ್ರೇಣಿ ಉತ್ತೀರ್ಣರಾಗಿರುತ್ತಾರೆ ಎಂದು ಹೇಳಿದರು. ಇದೇ ವೇಳೆ ಅತಿ ಹೆಚ್ಚು ಅಂಕ ಪಡೆದು ಕಾಲೇಜಿಗೆ ಹಾಗೂ ಜನ್ಮ ನೀಡಿದ ತಂದೆ ತಾಯಂದಿರಿಗೆ ಕೀರ್ತಿ ತಂದಿರುವ ವಿದ್ಯಾರ್ಥಿನಿ ರೇಷ್ಮಾ, ರೋಹಿತ್ ಹಾಗೂ ಕೃಷ್ಣ ಅವರಿಗೆ ಶಾಲು ಹೊದಿಸಿ ಸಿಹಿ ಹಂಚಿ ಸಂತಸ ವ್ಯಕ್ತಪಡಿಸಿದರು.
ಅರೆ ಬರ್ರಿ ಸರ್.
ನನ್ನ ಹೆಸರು ಕೆ ರಶ್ಮಿ. ದತ್ತಗಿರಿ ಕಾಲೇಜಿನಲ್ಲಿ ನಾನು ದ್ವಿತೀಯ PUC ಮುಗಿಸಿದ್ದೇನೆ. ಇವತ್ತು 94 ರಿಸಲ್ಟ್ ಬಂದಿದೆ. First of all thank you ನಮ್ಮ ಅಪ್ಪಾಜಿಗೆ ಮತ್ತು ಮ್ಯಾನೇಜ್ಮೆಂಟು, ನಮ್ಮ ಪ್ರಿನ್ಸಿಪಲು, ಪೇರೆಂಟ್ಸು ಎಲ್ಲರೂ ಹೆಲ್ಪ್ ಮಾಡಿದ್ದಕ್ಕೆ ನನ್ನ 94 ರಿಸಲ್ಟ್ ಬಂದಿದೆ. ಇವತ್ತು ನಮ್ಮ ಕಾಲೇಜ್ 100% ರಿಸಲ್ಟ್ ಇದೆ ಇವತ್ತಾಗ.
94% ಆದ ಕಾರಣ ಏನು? ಯಾರು?
ಹಾರ್ಡ್ ವರ್ಕ್, ಮೊಬೈಲ್ ಇಲ್ಲ ನನ್ನ ಹತ್ರ, ಓದಿನಿ. ಮೇಡಮ್ ಅವ್ರ ಸಪೋರ್ಟು, ಫುಲ್ ಆಫ್ ಸಪೋರ್ಟ್ ಮೇಡಮ್ದು, ಪೇರೆಂಟ್ಸ್ದು, ಓದಿನಿ.
ಮುಂದೇನು ಮಾಡ್ಬೇಕಂತ?
ಮುಂದೆ ಇಂಜಿನಿಯರಿಂಗ್ ಮಾಡ್ಬೇಕಂತ ಅನ್ಕೊಂಡಿನಿ, ಮಾಡ್ತೀನಿ.
ಹಾಂ ಹಾಂ.
ಕೆಸೆಟ್ ಸೀಟ್ ಹತ್ತಂದ್ರೆ ಮಾಡ್ತೀನಿ.
ನಿಮ್ಮ ಕನಸು ಏನಿದೆ? 94 ಇವಾಗ ಸೆಕೆಂಡ್ ಇಯರ್ ಕೊಟ್ಟು ಮುಂದಿನ ಕನಸು ಏನಿದೆ ನಿಮ್ಮದು?
ಇಂಜಿನಿಯರಿಂಗ್ ಮಾಡಿ, ಇಂಜಿನಿಯರಿಂಗ್.
ಇಂಜಿನಿಯರ್. ನಿಮ್ಮ ಹೆಸರು?
K Rashmi.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಶ್ರೀಮತಿ ರೂಪಾ ಜೋಶಿ. ನಾನು PU science college, Dattagiri PU science ಕಾಲೇಜ್ನ ಪ್ರಾಂಶುಪಾಲ. ನಾನು ಜಾಯಿನ್ ಆಗಿದ್ದು 2 ವರ್ಷ. ಸೊ ಈ ವರ್ಷ ನನಗೆ ತುಂಬ ಹೋಪ್ಸ್ ಇತ್ತು PUC ಮೇಲೆ, ಎಸ್ಪೆಷಲಿ ಇಬ್ಬರು ಹುಡುಗರ ಮೇಲೆ ತುಂಬ ಹೋಪ್ಸ್ ಇತ್ತು ನನಗೆ, ಕೆ ರಶ್ಮಿ ಆ್ಯಂಡ್ ರೋಹಿತ್ ಅಂತ. ಸೊ ನನ್ನ ಕಾಲೇಜಲ್ಲಿ SDM PU science ಕಾಲೇಜಲ್ಲಿ 3 ಡಿಸ್ಟಿಂಕ್ಷನ್ ಹೇಳೋಕ್ಕೆ ತುಂಬ ಹೆಮ್ಮೆ. ನಂದು ಪರ್ಸೆಂಟೇಜ್, ನಮ್ಮ ಕಾಲೇಜ್ ಪರ್ಸೆಂಟೇಜ್ 100% ಬಂದಿದೆ, ಯಾರೂ ಕೂಡ ಫೇಲ್ ಆಗಿಲ್ಲ. So first of all I want to congratulate, ನಾನು ಕಾಂಗ್ರ್ಯಾಚುಲೇಷನ್ಸ್ ಕೆ ರಶ್ಮಿಗೆ ಹೇಳ್ತೀನಿ.
Thank you.
ಅಪ್ಪಾಜಿದು, ನಮ್ಮ ಅಪ್ಪಾಜಿ 108 ಶ್ರೀ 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 ವೈರಾಗ್ಯ ಶಿಖಾಮಣಿ ಅವಧೂತಗಿರಿ ಬರ್ದಿಪುರ ಆಶ್ರಮ, ಅವ್ರದ್ದು ದಯೆ ಇಲ್ಲದೆ, ಅವ್ರ ಆಶೀರ್ವಾದ ಇಲ್ಲದೆ ನಾವು ಇಷ್ಟು ಮಾಡೋಕ್ಕೆ ಸಾಧ್ಯನೇ ಇರಲಿಲ್ಲ. ಅವ್ರು ಯಾವಾಗಲೂ ಸಪೋರ್ಟ್ ಮಾಡಿದ್ದಾರೆ ನಮಗೆ. ಆಮೇಲೆ ನಮ್ಮದು ನೆಕ್ಸ್ಟ್ ಮ್ಯಾನೇಜ್ಮೆಂಟ್, ನಮ್ಮ ಸೆಕ್ರೆಟ್ರಿ ಸರ್ ಆಗಲಿ, ನಮ್ಮದು ಜಾಯಿಂಟ್ ಸೆಕ್ರೆಟ್ರಿ ಆಗಲಿ, ಪ್ರೆಸಿಡೆಂಟ್ ಸರ್ ಆಗಲಿ, ವೈಸ್ ಪ್ರೆಸಿಡೆಂಟ್ ಸರ್ ಆಗಲಿ, ಟ್ರೆಷರರ್ ಸರ್ ಆಗಲಿ, ಎಲ್ಲರೂ ನಮಗೆ ಯಾವಾಗಲೂ ಏನು ಕಮ್ಮಿ ಇದೆ ಅಂತ ಹೇಳಿದರೆ ಸಾಕು, ಆನ್ the spot ready ಇಡ್ತಿದ್ರು. ಅವರು ಯಾವಾಗಲೂ ಸಪೋರ್ಟ್ ಕೊಟ್ಟಿದ್ದಾರೆ. ಸೊ ನಾನು ಅದಕ್ಕೆ ಹೇಳ್ತಿದ್ದೆ, ಓದೋ ಹುಡುಗರಿಗೆ ಎಲ್ಲ ಬೇರೆ ಥರ ನಾವು ಪ್ಲ್ಯಾನ್ ಮಾಡಿ ಓದಿಸಿದ್ದೀವಿ. ಸೊ ಅದು ಇವಾಗ ಅದೇ ನಮಗೆ ಮೇನ್ ಸಕ್ಸಸ್ ಕೊಟ್ಟಿದ್ದು. ಸೊ 5ರಲ್ಲಿ 3 ಡಿಸಿಷನ್ ಕೊಟ್ಟಿದ್ದಾರೆ. ಅವರು 2% ಸ್ವಲ್ಪ ಬ್ಯಾಕ್ ಆಗಿದ್ದಾರೆ, ಬಟ್ ಅವರು ಫಸ್ಟ್ ಕ್ಲಾಸ್. ಸೊ ನನ್ನ ರಿಸಲ್ಟ್ 100% ಇದೆ ನಮ್ಮ ಕಾಲೇಜ್ ರಿಸಲ್ಟ್. ಸೊ 40 ಫಸ್ಟ್ ಕ್ಲಾಸ್ ಬಂದಿದೆ, 15 ಸೆಕೆಂಡ್ ಕ್ಲಾಸ್ ಬಂದಿದೆ, ಒಂದು ಆ್ಯಬ್ಸೆಂಟ್ ಇದೆ ಅಷ್ಟೇ, ಅದು ಒಂದೇ ಹೋಗಿದೆ ಅಷ್ಟೇ. ಮತ್ತು ರಶ್ಮಿ ಗೊತ್ತಲ್ಲ, ಅವಳು 94% ಬಂದಿದ್ದಾಳೆ. ಸೊ ಇದು ನಮ್ಮ ಕಾಲೇಜಲ್ಲೇ ಹಿಸ್ಟ್ರಿಯಲ್ಲೇ first time we achieved this one. So ಇದಕ್ಕೆ ಮೊದಲೇ ಬಾರಿಗೆ ಇಷ್ಟು ಬಂದಿದ್ದು 94 ಅಂತ.
ಮೊದಲನೇ ಬಾರಿಗೆ ಮೇಡಮ್ ಇದು ನಿಮ್ಮ ಕಾಲೇಜಲ್ಲಿ 100%?
ಸೊ ಸೊ ಇದು 94% ಫಸ್ಟ್ ಟೈಮ್ ಬಂದಿದ್ದು. ಸೆಕೆಂಡ್ ಹುಡುಗ 92 ಬಂದಿದ್ದಾನೆ.
ಹೋದ ಸರಿ ಎಷ್ಟು ಬಂದಿತ್ತು ಮ್ಯಾಮ್?
ಲಾಸ್ಟ್ ಟೈಮ್ ನಂದು 82 ಬಂದಿತ್ತು ಕಾಲೇಜಲ್ಲಿ. ಸೊ ಇದೇ ಫಸ್ಟ್ ಟೈಮ್ ಈ ಥರ ರೀಚ್ ಆಗಿದ್ದು. ಮೂರು ಡಿಸ್ಟಿಂಕ್ಷನು ಚೆನ್ನಾಗಿ ಬಂದಿದೆ, 92, 85 ಆ್ಯಂಡ್ 94. ಬಾಕಿ ಎಲ್ಲ ಫಸ್ಟ್ ಕ್ಲಾಸ್ ಬಂದಿದೆ ಸರ್. ಅಬೋವ್ 75 ಓನ್ಲಿ ಬಂದಿದೆ. ಸೊ ಅದಕ್ಕೆಲ್ಲ ನಾನು ಧನ್ಯವಾದ. ನಾನು ಫಸ್ಟ್ ಆಫ್ ಆಲ್ ನಮ್ಮ ಅಪ್ಪಾಜಿ ಹೇಳ್ತೇನೆ, ಬರ್ದೀಪುರ ಆಶ್ರಮ, ಆಮೇಲೆ ನಮ್ಮದು ಮ್ಯಾನೇಜ್ಮೆಂಟು, ಆಮೇಲೆ ನಮ್ಮ ಸ್ಟಾಫು, ಆಮೇಲೆ ನಮ್ಮ ಸ್ಟೂಡೆಂಟ್ಸು ಯಾವಾಗಲೂ ಸಪೋರ್ಟಿವ್ ಆಗಿರ್ತಾರೆ. ಆಮೇಲೆ ನಮ್ಮ ಪೇರೆಂಟ್ಸು ಎಷ್ಟೋ ಏನೋ ಅವರಿಗೆ ಅಡೆತಡೆಗಳಿದ್ರೂ ಯಾವಾಗಲೂ ಕಮ್ಯುನಿಕೇಟ್ ಮಾಡಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ. ಮತ್ತು ನಮ್ಮ ಮಕ್ಕಳು ತುಂಬ ವರ್ಕ್ ಹಾರ್ಡ್ ಮಾಡಿದ್ದಾರೆ. ಅವರು ಹಾರ್ಡ್ ವರ್ಕ್ ಮಾಡಿ ಇದು ಸಕ್ಸಸ್ ಕಂಡಿದ್ದಾರೆ. ಸೊ ಎಲ್ಲರಿಗೂ ನಾನು ತುಂಬ ಧನ್ಯವಾದ, ನನಗೆ ಅಷ್ಟು ಸಪೋರ್ಟ್ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು.
ರವೀಂದ್ರ ಕೊಳ್ಳೂರ್ ಅಂತ. ನಾನು ಕೂಲಿ ಕಾರ್ಮಿಕರು ಇದ್ದೀನಿ. ಇವತ್ತಿನ ದಿವಸ ದತ್ತಗಿರಿ ಮಹಾರಾಜ್ ಕಾಲೇಜ್ PU ಏನು ಕಾಲೇಜ್ ಇದೆ, ಇವತ್ತಿನ ದಿವಸ ನಾನು ಫಸ್ಟ್ ನಾ ಪ್ರಿನ್ಸಿಪಲ್ ಮೇಡಮ್ ಅವರಿಗೆ ನಾನು ತುಂಬ ತುಂಬ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಅವ್ರು ಫೋರ್ಸ್ ಮಾಡಿ ಅವರು ಏನು ನನ್ನ ಮಗಳ ಮೇಲೆ ಭರೋಸಾ ಇಟ್ಟಿದ್ದರು, ಆ ಭರೋಸಾ ಆಕಿ ಮುರಿದಿಲ್ಲ. ಇವತ್ತಿನ ದಿವಸ ನಾ ಪ್ರತಿ ಸಾರಿ ಯಾವ ಭೀ ಮೀಟಿಂಗ್ ಬಂದರು ಮೇಡಮ್ ಅವ್ರಂತೂ ತುಮಾರಿ ಬೇಟಿ ಬಹುತ್ ಅಚ್ಚಾ ಪಡ್ತಿ, बहुत अच्छा रैंक लाएंगे, मेरे को उसके ऊपर बहुत डिपेंड है, आप कैसा भी करके उसको जो है मेरे स्टूडेंट जो है नंबर 1 आना बोल के उनके दिल में था. ಇವತ್ತು ಫಸ್ಟ್ ಟೈಮ್ ಇವತ್ತು ಮನ್ಸಲಿಂದ ಹೇಳ್ತೀನಿ, ಇಂಥ ಪ್ರಿನ್ಸಿಪಲ್ ಎಲ್ಲರಿಗೆ ಸಿಗಬೇಕು. ಇವತ್ತು ಮೇಡಮ್ ಅವರು ಇಷ್ಟು ಫೋರ್ಸ್ ಮಾಡ್ಯಾರಂತ ಆ ಹುಡುಗಿಗೆ ಮನಸ್ಸಿನಲ್ಲಿ ಒಂದು ಬಿತ್ತು. ಏನಂತಂತಂದ್ರೆ ನಾ ಹೆಂಗೆ ಭೀ ನಾನು 94 96 ತೊಗೊಂಡು ಬರಬೇಕು, ನಾನು ನಂಬರ್ 1 ಬರಬೇಕು, ನನ್ನ ಕಾಲೇಜ್ದಾಗ ನಾನು ಮೇಡಮ್ ಅವ್ರು ಹೆಮ್ಮೆ ಇಡಬೇಕಂತ ಆಕಿ ರಾತ್ರಿ 4ಕ್ಕೆ ಎದ್ದು ಓದೋದು ಚಾಲು ಮಾಡ್ತಾಳು. ನಾವು ಭೀ ಅಂತಿದ್ವು, ಯಾಕೆ ಬಿಟ್ಟ ಇಟ್ಟು ರಾತ್ರಿ ಓದಿ ಮಗು ಹಂಗಂದ್ರೆ. ಇವತ್ತು ಆ ಮೇಡಮ್ ಅವ್ರು ಅಂದಿನ ಮಾತಿಗೆ ಆಕಿ ನಿಭಾಷಣ ಅಂತ ನಮ್ಗೆ ತುಂಬ ಧನ್ಯವಾದ ಆಯಿತು. ಅದೇ ರೀತಿ ನಮ್ಮ ಅಧ್ಯಕ್ಷರು ಇದ್ದದಂಥ ನಮ್ಮ ಸಂಗಯ್ಯ ರಜತಲ್ ಸಾಹೇಬ್ರು ಭೀ ಅವರಿಗೆ ಪಾದಕ್ಕೆ ನಮಸ್ಕಾರ ಮಾಡಿ ನಾನು ಒಂದು ಮಾತು ಹೇಳಕ್ಕೆ ಬಯಸ್ತೀನಿ. ಏನಂತಂತಂದ್ರೆ ಫಸ್ಟು ನಮ್ಮ ಮಗ ಭೀ ಇಲ್ಲೇ ಅವ್ರ ಪುಣ್ಯ ಆಶೀರ್ವಾದದಿಂದ, ಎಲ್ಲರ ಆಶೀರ್ವಾದದಿಂದ ಇಲ್ಲೇ ಓದಿ ಅವ 10th ಇಲ್ಲೇ ಓದಿನು, ಎಲ್ಲರೂ ನಮ್ಮ ಮಕ್ಕಳೆಲ್ಲ ಇಲ್ಲೇ ಓದಿ ಇವತ್ತು ಒಳ್ಳೆಯ ರಿಸಲ್ಟ್ ತಂದಿದ್ದಾರೆ. ಇವತ್ತು ಎಲ್ಲ ಮ್ಯಾನೇಜ್ಮೆಂಟು ಹಾಗೂ ಮತ್ತು ನಮ್ಮ ಪ್ರಿನ್ಸಿಪಲ್ ಮೇಡಮ್ ಅವರಿಗೆ ಮತ್ತು ಸೆಕ್ರೆಟರಿ ಸಾಹೇಬರಿಗೆ ಎಲ್ಲರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದ ಹೇಳ್ತೀನಿ.
ನಿಮ್ಮ ಮಗಳ ಮೇಲೆ ನಿರೀಕ್ಷೆ ಐತ್ರಿ 94 ತೆಗಿತಾರೆ ಅಂತ?
ಇಲ್ಲ, ಅವ ಈಗ ಸೆಕೆಂಡ್ ಇಯರ್ಗೆ ಇದು ಮಾಡತ್ತ, ಪ್ಯಾರಾಮೆಡಿಕಲ್ ಮಾಡತ್ತಾನೆ.
ಇಲ್ಲ, ನಿಮ್ಮ ಮಗಳ ಮೇಲೆ ನಿರೀಕ್ಷೆ ಐತಾ ಸೆಕೆಂಡ್ ಇಯರ್ 94 ರಿಸಲ್ಟ್ ತೆಗಿತಾರೆ?
ಹಾಂ, ನನಗೆ ಕಾನ್ಫಿಡೆನ್ಸ್ ಇತ್ತು. ನಾನು ಇನ್ನೂ ಆಕೆ ರಿಸಲ್ಟ್ ತರೋದಕ್ಕಿಂತ ಪೈಲೆ ನಾನು 15 ದಿನದಿಂದ 94 ಬರ್ತಾ ಬೇಟ, 94 ಬರ್ತಾವ ಅಂದ್ರೆ ಆಕೆ ನಾನು ಸರಿ ಜಗಳ ಆಡ್ತೀವಿ, 96 ಬರ್ಬೇಕು, 96 ಬರಬೇಕು, 94 ಯಾಕಂತೀರಿ ಅಂತ. ಆ 94 ಬಂದ ನಮ್ಗೆ ತುಂಬ ಧನ್ಯವಾದ ಇತ್ತು. 94 ಬಂದ್ರು ಭೀ ಆಕೆ ಮುಂಜಾನೆ ಹಿಡಿದು ಅಳ್ತಾ ಇದ್ದಳು, ನಾನು ಇನ್ನೂ ಎರಡು ಬಂದ್ರು ಚಲೋ ಇರ್ತಿತ್ತು ಅಂತ. ನಾವೊಂದು ಈ 70 ತಂದ್ರೆ ಭೀ ನಮ್ಗೆ ಹ್ಯಾಪಿ ಇತ್ತು. ಯಾಕಂತಂದ್ರೆ ನಮ್ಮ ಮಗಳಿದ್ರಿ ರಿಸಲ್ಟ್ ಪಾಸ್ ಬಂದ್ರೆ ಸಾಕು, ಓಟೆ ನಮ್ಗೆ ಹೆಮ್ಮೆ ಇತ್ತು. ನಿಮ್ಗೇನು ನಾವು ಫೋರ್ಸ್ ಮಾಡ್ತಾ ಇಲ್ಲ.